ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ಹೊಸ ವರ್ಷ ಸಂಭ್ರಮಾಚರಣೆ, ಎಲ್ಲರಲ್ಲೂ ಕೂಡ ಹೊಸ ಬಾಳಿಗೆ, ಹೊಸ ಬದುಕಿಗೆ ಹೊಸ ವರ್ಷ ಮತ್ತೊಮ್ಮೆ ಕಾಲಿಡ್ತಾ ಇದೆ. ಹೊಸ ವಿಷಯಗಳ ಬಗ್ಗೆ ಸೊ ಎಲ್ಲರೂ ಕೂಡ ಕುತೂಹಲ ಇರುತ್ತೆ. ಇವತ್ತಿನ ಹೊಸ ವರ್ಷಕ್ಕೆ ಕಾಲಿಟ್ಟು ಇವ ಈ ಒಂದು ಹೊಸ ವರ್ಷದಲ್ಲಿ ಮುಂದಿನ ಇಪ್ಪತ್ತೇಳಕ್ಕೆ ಈ ಒಂದು ಇಪ್ಪತ್ತಾರರಲ್ಲಿ ಏನೆಲ್ಲ ಹೊಸ ಅದ್ಭುತಗಳು, ಹೊಸ ವಿಚಾರಗಳು, ಹೊಸ ಹೊಸ ಒಂದು ವಿಚಾರದ ಬಗ್ಗೆ ಮಾತನಾಡ್ತಾರೆ. ಸೊ ಸದ್ಯ ಇವತ್ತು ಬಿಗ್ ಬಾಸ್ ಮನೆಯ ಗಿಲ್ಲಿ ನಟನ ಬಗ್ಗೆ ಖ್ಯಾತ ಜ್ಯೋತಿಷಿ ಕೋಡಿ ಮಠದ ಸ್ವಾಮೀಜಿಯವರು ಇವತ್ತು ಗಿಲ್ಲಿ ನಟನ ಗೆಲುವಿನ ಬಗ್ಗೆ ದೊಡ್ಡ ಒಂದು ಒಂದು ಚರ್ಚೆ ನಡೀತಾ ಇರುವಂತಹ ವಿಚಾರದ ಬಗ್ಗೆ ಕೂಡ ಇವತ್ತು ಭವಿಷ್ಯವನ್ನ ನುಡಿದಿದ್ದಾರೆ. ಸೊ ಗಿಲ್ಲಿ ನಟ ಅಂದ್ರೆ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಗಿಲ್ಲಿ ನಟ, ಗಿಲ್ಲಿ ನಟ, ಗಿಲ್ಲಿ ನಟ. ಸದ್ಯ ಇವತ್ತು ಅದೇ ಗಿಲ್ಲಿ ನಟನಿಗೆ ಕೋಡಿ ಶ್ರೀ ಕೋಡಿ ಮಠದ ಸ್ವಾಮೀಜಿ ಇವತ್ತು ದೊಡ್ಡ ಭವಿಷ್ಯವನ್ನೇ ನುಡಿದಿದ್ದಾರೆ. ಇವತ್ತು ಹೊಸ ವರ್ಷ ಸಂಭ್ರಮಾಚರಣೆ, ಹೊಸ ವರ್ಷದಲ್ಲಿ ಕಾಲಿಡ್ತಿರುವಂತಹ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆಯೇ ಗಿಲ್ಲಿ ನಟ ಬಿಗ್ ಬಾಸ್ ಮನೆಯಲ್ಲಿ ಅತಿದೊಡ್ಡ ಲಕ್ಷ್ಮಿ ಅವತಾರವನ್ನ ಹೊಂದಿರುವಂತಹ ಒಂದು ಲಕ್ಷ್ಮಿ ಕಳೆಯನ್ನ ಹೊಂದಿರುವಂತಹ ಈ ಒಂದು ಬಿಗ್ ಬಾಸ್ ಕಿರೀಟವನ್ನ ಇವತ್ತು ಗಿಲ್ಲಿಗೆ ಒಲಿಯುವ ಸಾಧ್ಯತೆ ಇದೆ. ಇವತ್ತು ಅದ್ದೂರಿಯಾಗ ಸಂಭ್ರಮವನ್ನ ಇವತ್ತು ಮಾಡಬೇಕು. ಈ ಒಂದು ವರ್ಷದಲ್ಲಿ ಗಿಲ್ಲಿಗೆ ದೊಡ್ಡ ಯಶಸ್ಸು ಕಾಣಲಿಕ್ಕಿದೆ. ಗಿಲ್ಲಿ ಇವತ್ತು ಸಣ್ಣ ಹುಡುಗ ಅಲ್ಲ, ದೊಡ್ಡ ಹುಡುಗ ಆಗ್ಲಿಕ್ಕೆ ಈ ಒಂದು ವರ್ಷದೊಳಗೆ ಆಗುತ್ತೆ. ಗಿಲ್ಲಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ, ಆ ಒಂದು ಆಸೆ ಎಲ್ಲರೂ ಕೂಡ ಹರಕೆಗಳನ್ನ ದೇವರಲ್ಲಿ ಪ್ರಾರ್ಥನೆ ಎಲ್ಲ ಎಲ್ಲವನ್ನ ಮಾಡ್ತಾ ಇದ್ದಾರೆ, ಅವೆಲ್ಲವೂ ಕೂಡ ನೆರವೇರುತ್ತೆ ಅನ್ನೋ ಒಂದು ಮಾತನ್ನ ಕೋಡಿ ಮಠದ ಸ್ವಾಮೀಜಿಗಳು ಇವತ್ತು ಭವಿಷ್ಯವನ್ನ ನುಡಿದಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಲಕ್ಷ್ಮಿಯ ಅವತಾರದ ಕಿರೀಟವನ್ನ ಇವತ್ತು ಗಿಲ್ಲಿ ಕೈಗೆ ಸೇರುತ್ತೆ ಅನ್ನೋದನ್ನ ಇವತ್ತು ಕೋಡಿಮಠದ ಸ್ವಾಮೀಜಿ ಭವಿಷ್ಯವನ್ನು ನುಡಿದಿದ್ದಾರೆ. ಸೊ ಈ ಒಂದು ಭವಿಷ್ಯ ಕೇಳಿದ ಜನ ಬಹಳ ಸಂತೋಷವನ್ನ ಆಚರಣೆ ಮಾಡಿ ಹೊಸ ವರ್ಷದ ಸಂಭ್ರಮಾಚರಣೆ ಜೊತೆಗೆ ಗಿಲ್ಲಿ ನಟನ ಗೆಲುವಿನ ಸಂಭ್ರಮವನ್ನ ಕೂಡ ಆಚರಣೆ ಮಾಡ್ತಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.